ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನ ಶುರು ಮಾಡುವ. ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ಶಿವಲಿಂಗದ ಬಗ್ಗೆ ತಿಳಿಯೋಣ. ಈ ಶಿವಲಿಂಗ ತಾನಾಗೆ ಪ್ರಕಟವಾಗಿದ್ದು ಇದು ವರ್ಷದಿಂದ ವರ್ಷಕ್ಕೆ ಗಾತ್ರದಲ್ಲಿ ಬೆಳೆಯುತ್ತಲೇ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಈ ಶಿವಲಿಂಗ ಎಲ್ಲಿದೆ, ಇದರ ಹಿಂದಿರುವ ದಂತಕಥೆ ಏನು ಅಂತ ತಿಳಿಯೋಣ. ಇದೊಂದು ವಿಶೇಷ ಶಿವಲಿಂಗ. ಮಹಾದೇವನ ಪವಾಡಕ್ಕೊಂದು ಉದಾಹರಣೆ ಎಂದರೂ ತಪ್ಪಿಲ್ಲ. ಯಾಕಂದ್ರೆ ಇದು ಪ್ರತಿ ವರ್ಷ ದೊಡ್ಡದಾಗಿ ಬೆಳೆಯುತ್ತಲೇ ಇದೆ. ಈಗಾಗಲೇ ಲಿಂಗವು ನೆಲದಿಂದ 18 ಅಡಿ ಎತ್ತರ ಮುಟ್ಟಿದೆ. ಬಹಳ ಅಗಲವೂ ಇದೆ. ಪ್ರತಿ ವರ್ಷ 6-8 ಇಂಚುಗಳಷ್ಟು ಎತ್ತರ ಹೆಚ್ಚುತ್ತಿದೆ. ಹೀಗಾಗಿ ಶಿವನು ಈ ಲಿಂಗದಲ್ಲಿ ಆಸೀನನಾಗಿರುವ ಬಗ್ಗೆ ಈ ಭಾಗದಲ್ಲಿ ಯಾರಿಗೂ ಅನುಮಾನವೇ ಇಲ್ಲ. ಹಾಗಾಗಿ ಶಿವನ ಭಕ್ತರಿಗೆ ಇದು ನೆಚ್ಚಿನ ದೇವಾಲಯವಾಗಿದೆ. ಇಷ್ಟಕ್ಕೂ ಎಲ್ಲಿದೆಯಪ್ಪ ಈ ದೇವಾಲಯ ಅಂತ ಕೇಳಿದ್ರೆ, ಪ್ರಪಂಚದ ಅತಿದೊಡ್ಡ ನೈಸರ್ಗಿಕ ಶಿವಲಿಂಗ ಎನಿಸಿಕೊಂಡಿರುವ ಈ ಲಿಂಗವು ಸ್ವಯಂ ಪ್ರಕಟವಾಗಿದ್ದು ಛತ್ತೀಸ್ಗಢ ರಾಜ್ಯದ ಗರಿಯಾಬಾದ್ ಜಿಲ್ಲೆಯ ಮರೋಡ ಗ್ರಾಮದ ಕಾಡುಗಳ ನಡುವೆ ನೆಲೆಸಿಕೊಂಡಿದೆ. ಇದೇ ಭೂತೇಶ್ವರನಾಥ ದೇವಾಲಯ. ಇದು ತೆರೆದ ಅಂಗಳದಲ್ಲಿದ್ದು ಎದುರಿಗೆ ಬಿಳಿಯ ಬಣ್ಣದ ನಂದಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ಈ ದೇವಸ್ಥಾನದಲ್ಲಿ ಮಾತಾ ಪಾರ್ವತಿ, ಗಣೇಶ, ಕಾರ್ತಿಕೇಯರ ಕೆಲವು ಸುಂದರವಾದ ಪ್ರತಿಮೆಗಳು ಕೂಡ ಇವೆ. ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಶಿವನನ್ನ ಪೂಜಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಇಲ್ಲಿಗೆ ವಿವಿಧ ಸ್ಥಳಗಳಿಂದ ಬರುತ್ತಾರೆ. ಈ ಶಿವಲಿಂಗದ ಅತ್ಯಂತ ಅಚ್ಚರಿಕರಿ ವೈಶಿಷ್ಟ್ಯವೆಂದರೆ ಅದು ತನ್ನದೇ ಆದ ಎತ್ತರ ಮತ್ತು ಅಗಲವನ್ನ ಹೆಚ್ಚಿಸಿಕೊಳ್ಳುತ್ತಲೇ ಇರುತ್ತೆ. ಇದು ಸುಮಾರು 18 ಅಡಿ ಎತ್ತರ ಮತ್ತು ಶಿವಲಿಂಗದ ಗೋಲಾಕಾರದ ಮೇಲ್ಮೈ ಅಗಲ ಸುಮಾರು 20 ಅಡಿ. ಈ ಬೃಹದಾಕಾರದ ಲಿಂಗದ ಹಿಂದೆ ಮತ್ತೊಂದು ಲಿಂಗವಿದ್ದು ಅದರಲ್ಲಿ ಶಿವನ ಪೂರ್ತಿ ಕುಟುಂಬವಿದೆ ಎಂದು ನಂಬಲಾಗಿದೆ. ಇನ್ನು ಈ ಲಿಂಗವು ಒಡೆದಿದ್ದು ಅದನ್ನ ಅರ್ಧನಾರೀಶ್ವರ ಎಂದು ಭಾವಿಸಲಾಗುತ್ತೆ. ಇನ್ನು ಈ ಶಿವಲಿಂಗಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ದಂತಕಥೆಯ ಪ್ರಕಾರ ಹಲವಾರು ವರ್ಷಗಳ ಹಿಂದೆ ಈ ಸ್ಥಳದಲ್ಲಿ ಜಮೀನ್ದಾರ ಹೊಲವನ್ನ ಹೊಂದಿದ್ದನು ಮತ್ತು ಅವನ ಹೊಲದಲ್ಲಿ ಒಂದು ದಿಬ್ಬವಿತ್ತು. ಅಲ್ಲೇ ಕೆಲಸ ಮಾಡುತ್ತಿದ್ದ ಜನರು ಸಿಂಹದ ಗರ್ಜನೆಯನ್ನ ಪದೇ ಪದೇ ಕೇಳುತ್ತಾರೆ. ಆದ್ರೆ ಎಷ್ಟೇ ಹುಡುಕಿದರೂ ಯಾವುದೇ ಪ್ರಾಣಿಯೂ ಕಂಡುಬರುವುದಿಲ್ಲ. ಈ ಬೆಳವಣಿಗೆಯನ್ನ ಅವರು ಇತರರಿಗೆ ತಿಳಿಸಿದಾಗ ಅವರು ಕೂಡ ದಿಬ್ಬದ ಬಳಿಗೆ ಬಂದು ಗರ್ಜನೆಯನ್ನ ಕೇಳುತ್ತಾರೆ. ಅಂದಿನಿಂದ ಜನರು ಈ ದಿಬ್ಬವನ್ನ ಪೂಜಿಸಲು ಪ್ರಾರಂಭಿಸಿದರು. ಗ್ರಾಮಸ್ಥರು ಹೇಳುವ ಪ್ರಕಾರ ಈ ದಿಬ್ಬ ಮೊದಲು ಗಾತ್ರದಲ್ಲಿ ಚಿಕ್ಕದಾಗಿತ್ತು. ಆದರೆ ಕಾಲಾನಂತರದಲ್ಲಿ ಎತ್ತರ ಮತ್ತು ಅಗಲವನ್ನ ಹೆಚ್ಚಿಸಿತು ಮತ್ತು ಈಗ ಅದು ಹೆಚ್ಚಾಗುತ್ತಲೇ ಇದೆ. ಶ್ರಾವಣದಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಶಿವನಿಗೆ ಪ್ರಿಯವಾದ ಶ್ರಾವಣ ಮಾಸದಲ್ಲಿ ಇಲ್ಲಿ ಭವ್ಯವಾದ ಜಾತ್ರೆಯನ್ನ ಆಯೋಜಿಸಲಾಗುತ್ತೆ. ದೂರ ದೂರಿಂದ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಭಕ್ತರಿಗೆ ವಸತಿ ಮತ್ತು ಊಟದ ಸಂಪೂರ್ಣ ವ್ಯವಸ್ಥೆ ಇರುತ್ತೆ. ಆಗ ಜನರು ಇಲ್ಲಿ ಶಿವಲಿಂಗದ ದರ್ಶನವನ್ನ ಪಡೆಯಲು ಉದ್ದನೆಯ ಸರತಿ ಸಾಲಿನಲ್ಲಿ ಕಾಯುತ್ತಾರೆ. ಈ ಸ್ಥಳಕ್ಕೆ ಭೇಟಿ ನೀಡಿ ಭೂತೇಶ್ವರ ಶಿವಲಿಂಗಕ್ಕೆ ಕೇವಲ ಒಂದು ಲೋಟ ನೀರನ್ನ ಅರ್ಪಿಸಿದವರು ತಮ್ಮ ಇಷ್ಟಾರ್ಥಗಳನ್ನ ಪೂರೈಸಿಕೊಂಡಿದ್ದಾರೆ ಎಂದು ಹೇಳಲಾಗುತ್ತೆ.